ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಸುಗ್ರೀವನು ಶ್ರೀರಾಮನಿಗೆ ಧೈರ್ಯವನ್ನು ಹೇಳಿದ್ದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಧ್ಯಾನಾಸಕ್ತನಾಗಿದ್ದ ಮಹಾತ್ಮನಾದ ಶ್ರೀರಾಮನನ್ನು ಕಂಡು ಸುಗ್ರೀವನು ಈ ರೀತಿಯಲ್ಲಿ ಧೈರ್ಯವನ್ನು ಹೇಳಿದನು. ಶ್ರೀರಾಮ, ಲೋಕದಲ್ಲಿ ಸಾಮಾನ್ಯರಾದ ಮನುಷ್ಯರು ಯೋಚಿಸುವಂತೆ ಇದೇನು ಆಲೋಚನೆಯನ್ನು ಮಾಡುತ್ತಿರುವೆ? ಮಾಡಿದ ಉಪಕಾರವನ್ನು ಮರೆಯುವ ಕೃತಜ್ಞ ಪುರುಷನು ಮಿತ್ರತ್ವವನ್ನು ಬಿಡುವಂತೆ ನೀನು ನಿನ್ನ ಮನಸ್ಸಿನ ಖೇದವನ್ನು ಬಿಟ್ಟು ಬಿಡು. ಲೋಕದಲ್ಲಿ ನಿನಗೆ ಅಸಾಧ್ಯವಾದ ಕಾರ್ಯವೇನಿದೆ? ಶತ್ರುವಾದ ರಾವಣನಿಂದ ಸ್ಥಾನವನ್ನು ಅರಿತು, ರಾವಣನಿರುವ ಸ್ಥಾನವನ್ನು ಅರಿತು ಸೀತಾದೇವಿಯ ವೃತ್ತಾಂತವನ್ನು ತಿಳಿದ ಮೇಲೆ ನೀನು ವ್ಯಥೆ ಪಡುವುದಕ್ಕೆ ಕಾರಣವೇನು? ಶ್ರೀರಾಮ, ನೀನು ಸಾಧಾರಣನಾದ ಮನುಷ್ಯನಲ್ಲ, ಮಹಾಬುದ್ಧಿವಂತನಾದ ಶಾಸ್ತ್ರಜ್ಞ, ಮಹಾಪ್ರಾಜ್ಞ, ಕೃತ್ಯಾಕೃತ್ಯ ವಿವೇಕ ಚತುರ. ಆದ್ದರಿಂದ ನೀನು ಈ ಕಾರ್ಯವು ಕಠಿಣವೆಂಬ ಬುದ್ಧಿಯನ್ನು ಬಿಡು. ಅನೇಕ ಮೀನು ಮೊಸಳೆಗಳಿಂದ ಮಹಾಭಯಂಕರವಾದ ಸಮುದ್ರವನ್ನು ದಾಟಿ ನಿನ್ನ ಶತ್ರುವಾದ ರಾವಣನನ್ನು ಸಂಹರಿಸಿ ಲಂಕಾ ಪಟ್ಟಣವನ್ನು ದಹಿಸಿ ಬಿಡುವೆವು, ಸಂಶಯವಿಲ್ಲ. ನೀನು ನಿನ್ನ ಮನಸ್ಸಿನಲ್ಲಿ ಧೈರ್ಯವನ್ನುಂಟು ಮಾಡಿಕೊಂಡು ಉತ್ಸಾಹ ಬುದ್ಧಿಯನ್ನು ಆಶ್ರಯಿಸು. ಲೋಕದಲ್ಲಿ ಉತ್ಸಾಹ ಶಕ್ತಿಯಿಲ್ಲದೆ ದೈನ್ಯ ಭಾವದಿಂದ ಶೋಕಾತುರನಾಗಿ ಕಂಗೆಟ್ಟವನಿಗೆ ಸಮಸ್ತ ಕಾರ್ಯಗಳು ಕೆಟ್ಟು ವಿಪತ್ತು ಸಂಭವಿಸುವುದು. ಹನುಮಂತನೇ ಮೊದಲಾದ ಈ ಕಪಿನಾಯಕರು ಮಹಾಪರಾಕ್ರಮಿಗಳು, ಸಮರ್ಥರು. ನಿನ್ನ ಕಾರ್ಯ ನಿಮಿತ್ತವಾಗಿ ಅಗ್ನಿಯಲ್ಲಾದರೂ ಪ್ರವೇಶಿಸುವಷ್ಟು ಉತ್ಸಾಹ ಬುದ್ಧಿಯುಳ್ಳವರು. ಇವರ ಉತ್ಸಾಹದಿಂದ ನಿನ್ನ ಕಾರ್ಯವು ಸಾಧ್ಯವಾಗುವುದೆಂದು ನನ್ನ ಮನಸ್ಸಿಗೆ ತೋರುತ್ತದೆ. ನಿನ್ನ ಕಾರ್ಯವಾಗದೆಂಬ ಪಕ್ಷದಲ್ಲಿ ಈ ಕಪಿನಾಯಕರ ಮನಸ್ಸಿನಲ್ಲಿ ಇಷ್ಟು ಹರ್ಷ ಹುಟ್ಟದು. ನಾನು ನನ್ನ ಪರಾಕ್ರಮಾತಿಶಯದಿಂದಲೇ ನಿನ್ನ ಶತ್ರುವಾದ ರಾವಣನನ್ನು ಕೊಂದು ಸೀತಾದೇವಿಯನ್ನು ವಿಜಯ ಮಾಡಿಸಿಕೊಂಡು ಬರಬಲ್ಲೆನು. ಸಮುದ್ರವನ್ನು ದಾಟುವ ಉಪಾಯವನ್ನು ಕೇಳು. ಸಮುದ್ರದ ಮಧ್ಯದಲ್ಲಿ ಒಂದು ಸೇತುವೆಯನ್ನು ಕಟ್ಟುವುದಾದರೆ ಈಗಲೇ ತ್ರಿಕೂಟ ಪರ್ವತದ ಕೋಡುಗಲ್ಲಿನ ಮೇಲಿರುವ ಲಂಕಾಪಟ್ಟಣವನ್ನು ಕಾಣುವೆವು. ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟದ ಪಕ್ಷದಲ್ಲಿ ದೇವಾಸುರರಿಗಾದರೂ ಲಂಕಾ ಪಟ್ಟಣವನ್ನು ಇಣಿಕಿ ನೋಡುವುದಕ್ಕೆ ಶಕ್ಯವಲ್ಲ. ಸಮುದ್ರದಲ್ಲಿ ಒಂದು ಸೇತುವೆಯನ್ನು ಕಟ್ಟಿದರೆ ಸಮಸ್ತ ಕಪಿಸೇನೆಗಳು ಸಮುದ್ರವನ್ನು ದಾಟಿ ಆ ಲಂಕಾ ಪಟ್ಟಣವನ್ನು ದಹನ ಮಾಡುವರೆಂದು ನಿಶ್ಚಯಿಸು. ಈ ಕಪಿನಾಯಕರು ಯಾವ ರೂಪವಾಗಬೇಕೆಂದರೂ ಆ ರೂಪವನ್ನು ತಾಳುವ ಕಾಮರೂಪಿಗಳು. ಹೀಗಿರುವುದರಿಂದ ಸಮಸ್ತ ಕಾರ್ಯಗಳನ್ನು ಕೆಡಿಸುವ ಸಂಶಯ ಬುದ್ಧಿಯನ್ನು ಬಿಡು.
ಅವಿವೇಕವು ಪರಾಕ್ರಮವನ್ನು ಕೆಡಿಸುವುದು. ಮನುಷ್ಯನು ಒಂದು ಕಾರ್ಯವು ಬಂದ ಸಮಯದಲ್ಲಿ ಧೈರ್ಯವನ್ನೇ ಆಶ್ರಯಿಸಬೇಕು. ಅಧೈರ್ಯವು ಮನುಷ್ಯನಿಗೆ ಯೋಗ್ಯವಲ್ಲ. ಆದ ಕಾರಣ ಶ್ರೀರಾಮ, ಈ ಸಮಯದಲ್ಲಿ ನಿನ್ನ ಸತ್ವ ಸಾಹಸಗಳಿಂದ ಉತ್ಸಾಹ ಶಕ್ತಿಯನ್ನು ಆಶ್ರಯಿಸು. ಪರಾಕ್ರಮಿಗಳಾದವರು ಯುದ್ಧರಂಗದಲ್ಲಿ ತಮ್ಮ ಬಲಗಳು ಹಿಮ್ಮೆಟ್ಟಿದರು, ಲೋಕಾಂತರವನ್ನೈದಿದರು ಶೋಕವನ್ನು ಮಾಡಬಾರದು. ಆ ಸಮಯದಲ್ಲಿ ಶೋಕಪಟ್ಟರೆ ಸಮಸ್ತ ಕಾರ್ಯಗಳು ಕೆಡುವವು. ನೀನು ಸಕಲ ಬುದ್ಧಿವಂತರಿಗೂ ಅಧಿಕನಾದ ಬುದ್ಧಿವಂತ, ಶಸ್ತ್ರಾಸ್ತ್ರ ಕುಶಲ. ನಿನಗೆ ನನ್ನಂಥ ಪ್ರಧಾನರಿದ್ದ ಮೇಲೆ ನೀನು ಶತ್ರುಗಳನ್ನು ಜಯಿಸುವುದರಲ್ಲಿ ಸಂದೇಹವೇನು? ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ನೀನು ಬಿಲ್ಲು ಹಿಡಿದು ಯುದ್ಧಕ್ಕೆ ನಿಂತೆಯಾದರೆ ನಿನಗೆದುರಾಗಿ ನಿಲ್ಲುವವರಾರು? ಈ ಕಪಿನಾಯಕರೆಲ್ಲರೂ ನಿನ್ನ ಕಾರ್ಯಕ್ಕೆ ಅನುಕೂಲರಾಗಿರಲು ನಿನ್ನಿಂದ ಆಗದ ಕಾರ್ಯವಾವುದು? ಆದ ಕಾರಣ ನೀನು ಅತಿ ಶೀಘ್ರದಲ್ಲಿ ಸಮುದ್ರವನ್ನು ದಾಟಿ ಸೀತಾದೇವಿಯನ್ನು ಕಾಣುವೆ. ನೀನು ಈ ಶೋಕವನ್ನು ಬಿಟ್ಟು ಕ್ರೋಧ ಬುದ್ಧಿಯನ್ನು ಆಶ್ರಯಿಸು. ಲೋಕದಲ್ಲಿ ಚಂಡ ವಿಕ್ರಮನಾಗಿ ಕೋಪಿಸಿದವನಿಗೆ ಸಮಸ್ತರು ಭಯಪಡುವರು. ನೀನು ಅತ್ಯಂತ ಸೂಕ್ಷ್ಮ ಬುದ್ಧಿಯಿಂದ ನದ ನದಿ ರಮಣನಾಗಿ ಮಹಾಭಯಂಕರವಾದ ಸಮುದ್ರವನ್ನು ದಾಟುವುದಕ್ಕೆ ತಕ್ಕ ಯೋಚನೆಯನ್ನು ಕಾಣು. ಈ ಕಪಿಸೇನೆಗಳು ಸಮುದ್ರವನ್ನು ದಾಟಿದಾಗಲೇ ರಾಕ್ಷಸ ಬಲವು ಲಯವಾಗುವುದೆಂದು ನಿಶ್ಚಯಿಸು. ಕಾಮರೂಪಿಗಳಾಗಿ ಮಹಾಪರಾಕ್ರಮಿಗಳಾದ ಈ ಕಪಿನಾಯಕರು ಕಲ್ಲುಗಳನ್ನು ಮರಗಳನ್ನು ಮಳೆಯಾಗಿ ಕರೆದು ನಿಖಿಲ ರಾಕ್ಷಸ ಬಲವನ್ನು ಸಂಹರಿಸುವರು. ನಾವು ಲಂಕಾ ಪಟ್ಟಣವನ್ನು ಕಂಡ ಕ್ಷಣದಲ್ಲೇ ರಾವಣನು ಲೋಕಾಂತರವನ್ನೈದುವನು. ಇನ್ನು ಬಹಳವಾಗಿ ಹೇಳುವುದೇನು? ಸರ್ವಥಾ ನಿನಗೆ ಜಯವಾಗುವುದು. ನನ್ನ ಮನಸ್ಸಿನಲ್ಲಿ ಹರ್ಷ ಹುಟ್ಟಿದೆ, ಶುಭ ನಿಮಿತ್ತಗಳು ಆಗುತ್ತಿವೆ. ಸರ್ವಥಾ ನಿನಗೆ ಜಯವಾಗುವುದು, ಸಂಶಯವಿಲ್ಲ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.